ಈ ದೇಶದ ಅನ್ನದಾತರಿಗೆ ಸಂಸತ್ ಆವರಣದೊಳಕ್ಕೂ ಪ್ರವೇಶವಿಲ್ವಾ ಅನ್ನೋ ಗಂಭೀರ ಪ್ರಶ್ನೆಯೊಂದು ಎದ್ದಿದೆ. ಯಾಕೆ ಅವರನ್ನ ಸಂಸತ್ ಒಳಗೆ ಪ್ರವೇಶಿಸದಂತೆ ತಡೆಯಲಾಯಿತು ಅನ್ನೋ ಪ್ರಶ್ನೆನೂ ಎದ್ದಿದೆ. ರೈತರಿಗಾಗಿ ಹಾಗ್ ಮಾಡಿದೀವಿ, ಹೀಗ್ ಮಾಡಿದೀವಿ ಅಂತ ಸುಳ್ಳುಗಳನ್ನೇ ಸೇರಿಸಿ ಬಡಾಯಿ ಕೊಚ್ತಿರೋರು ರೈತರು ಸಂಸತ್ತಿಗೆ ಬಂದ್ರೆ ಯಾಕೆ ಹೆದರ್ತಾರೆ? ರೈತರ ನಿಯೋಗವೊಂದು ಬಂದ್ರೆ ಅದಕ್ಕೆ ಸಂಸತ್ತಿನೊಳಗೆ ಪ್ರವೇಶವಿಲ್ಲ ಎನ್ನುವ ಸರ್ಕಾರ ಅವರಿಗಾಗಿ, ಜನರಿಗಾಗಿ ಮತ್ತೇನನ್ನ ಮಾಡೋಕ್ ಸಾಧ್ಯ? ಹರಿಯಾಣದ ಶಂಭು ಗಡಿಯಲ್ಲಿ ಕನಿಷ್ಠ ಬೆಂಬಲ ಬೆಲೆ ಕಾನೂನು ಖಾತ್ರಿಗೆ ಒತ್ತಾಯಿಸಿ ಪ್ರತಿಭಟನೆ ನಡೆಸುತ್ತಿರುವ ರೈತರು ರಾಹುಲ್ ಗಾಂಧಿಯವರ ಆಹ್ವಾನದ ಮೇರೆಗೆ ಅವರ ಭೇಟಿಗಾಗಿ ಬಂದಿದ್ದಾಗ ಅವರನ್ನ ಸಂಸತ್ತಿನ ಒಳಗೆ ಹೋಗದಂತೆ ತಡೆಯಲಾಯಿತು. ರೈತರ ಬಗ್ಗೆ ತೋರಿಕೆಗಾಗಿ ಮಾತಾಡುವ ಮೋದಿ ಸರ್ಕಾರದ ಬಣ್ಣ ಮತ್ತೊಮ್ಮೆ ಬಯಲಾಯಿತು. ಕಳೆದ ಹತ್ತು ವರ್ಷಗಳಿಂದಲೂ ಮೋದಿ ಸರ್ಕಾರ ರೈತ ವಿರೋಧಿ ಧೋರಣೆಯನ್ನೇ ತೋರಿಸ್ತಾ ಬಂದಿದೆ. ಅವರನ್ನ ಕಾರ್ಪೊರೇಟ್ ಹಿಡಿತಕ್ಕೆ ಒಳಪಡಿಸುವ ಮೂರು ಕೃಷಿ ಕಾನೂನುಗಳ ವಿರುದ್ಧ ರೈತರು ಸುಮಾರು ಒಂದೂವರೆ ವರ್ಷಕ್ಕೂ ಹೆಚ್ಚು ಕಾಲ ಹೋರಾಟವನ್ನ ನಡೆಸಬೇಕಾಯಿತು. ಇದರಿಂದ ನೂರಾರು ರೈತರು ಬಲಿಯಾದ್ರು. ಅಷ್ಟಾದ ಮೇಲೂ ಎಂಎಸ್ಪಿ ಕಾನೂನು ಖಾತ್ರಿಗಾಗಿ ರೈತರು ಇನ್ನೂ ಹೋರಾಡ್ತಾನೆ ಇದ್ದಾರೆ. ಅಂಥವರನ್ನ ಸಂಸತ್ ಆವರಣದೊಳಕ್ಕೆ ಬಿಡಲಾರದ ಘಮಂಡಿ ಸರ್ಕಾರ ಇದು. ಈ ಬಗ್ಗೆ ಮಾಧ್ಯಮಗಳ ಎದುರು ಮಾತನಾಡಿದ ರಾಹುಲ್ ಗಾಂಧಿ, ಸಂಸತ್ತಿನ ಒಳಗೆ ಬಿಡದಿರಲು ಅವರು ರೈತರಾಗಿರೋದೇ ಕಾರಣ ಆಗಿರಬಹುದು ಅಂತ ಸರ್ಕಾರದ ಧೋರಣೆಯನ್ನ ಟೀಕಿಸಿದ್ರು. ನೀವಿದರ ಬಗ್ಗೆ ಪ್ರಧಾನಿಯವರನ್ನೇ ಕೇಳಬೇಕು ಅಂತ ರಾಹುಲ್ ಹೇಳಿದ್ರು. ಕಡೆಗೂ ವಿಪಕ್ಷ ನಾಯಕರ ಕಚೇರಿಯಲ್ಲಿ ರಾಹುಲ್ ಅವರನ್ನ ಭೇಟಿಯಾದ ರೈತ ನಿಯೋಗ ಮಾತುಕತೆ ನಡೆಸಿದೆ. ಎಂಎಸ್ಪಿ ಕಾನೂನು ಖಾತ್ರಿಗೆ ಸಂಬಂಧಿಸಿ ಸರ್ಕಾರದ ಮೇಲೆ ಒತ್ತಡ ಹೇರೋದಾಗಿ ರೈತರಿಗೆ ರಾಹುಲ್ ಭರವಸೆ ನೀಡಿದ್ದಾರೆ. ನಿಯೋಗದಲ್ಲಿ ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ, ತೆಲಂಗಾಣ, ತಮಿಳುನಾಡು ಮತ್ತು ಕರ್ನಾಟಕ ಸೇರಿದಂತೆ ಹನ್ನೆರಡು ರಾಜ್ಯಗಳ ರೈತ ಮುಖಂಡರಿದ್ದರು. ಆಯಾ ರಾಜ್ಯಗಳಲ್ಲಿ ರೈತರು ಎದುರಿಸುತ್ತಿರುವ ಸಮಸ್ಯೆಗಳನ್ನ ರಾಹುಲ್ ಅವರ ಗಮನಕ್ಕೆ ತರಲಾಯಿತು. ಸಭೆಯಲ್ಲಿ ಕಾಂಗ್ರೆಸ್ ನಾಯಕರಾದ ಕೆಸಿ ವೇಣುಗೋಪಾಲ್ ಮತ್ತು ದೀಪೇಂದರ್ ಸಿಂಗ್ ಹೂಡಾ, ಸಂಸದರಾದ ಅಮರೀಂದರ್ ಸಿಂಗ್ ರಾಜಾ ವಾರಿಂಗ್ ಮತ್ತು ಸುಖಜಿಂದರ್ ಸಿಂಗ್ ರಾಂಧವ್ ಅವರು ಭಾಗವಹಿಸಿದ್ರು. ರಾಹುಲ್ ಗಾಂಧಿ ಅವರು ಸಂಸತ್ತಿನ ಒಳಗೆ ರೈತರ ಪರವಾಗಿ ಧ್ವನಿ ಎತ್ತಲಿದ್ದಾರೆ ಅಂತ ಕಾಂಗ್ರೆಸ್ ನಾಯಕರು ಹೇಳಿದ್ದಾರೆ. ರೈತರು ದೆಹಲಿಯಲ್ಲಿ ಮತ್ತೊಂದು ಮೆರವಣಿಗೆಯನ್ನ ಆಯೋಜಿಸುತ್ತಿದ್ದಾರೆ ಅನ್ನೋ ವರದಿಗಳ ಬಗ್ಗೆ ಪ್ರತಿಕ್ರಿಯಿಸಿದ ಅಮರೀಂದರ್ ಸಿಂಗ್ ರಾಜಾ ವಾರಿಂಗ್, ದೆಹಲಿಗೆ ಬಂದು ಪ್ರತಿಭಟಿಸುವ ಹಕ್ಕು ರೈತರಿಗಿದೆ, ಅಗತ್ಯವಿದ್ರೆ ನಾವು ಖಾಸಗಿ ಸದಸ್ಯರ ಮಸೂದೆ ಕೂಡ ತರ್ತೀವಿ ಅಂತ ಹೇಳಿದ್ದಾರೆ. ವರ್ಷಗಳಿಂದಲೂ ರೈತರ ಸಮಸ್ಯೆಯನ್ನ ಸರ್ಕಾರ ಆಲಿಸ್ತಾ ಇಲ್ಲ. ಈಗ ವಿಪಕ್ಷ ನಾಯಕ ತಮ್ಮ ಸಮಸ್ಯೆಗಳನ್ನ ಆಲಿಸ್ತಾ ಇರೋದಕ್ಕೆ ರೈತರು ಸಂತಸ ವ್ಯಕ್ತಪಡಿಸುತ್ತಿದ್ದಾರೆ. ಪ್ರತಿಭಟನೆ ನಡೆಸಿದ್ರೆ ಅದನ್ನ ಹತ್ತಿಕ್ಕೋದು, ಭಯೋತ್ಪಾದಕರು ಅಂತ ಕರೆಯೋದು, ಸಂಸತ್ತಿನ ಒಳಗೆ ಬಿಡದೇ ಇರೋದು, ಇಷ್ಟನ್ನೇ ಮೋದಿ ಸರ್ಕಾರ ರೈತರ ವಿಚಾರದಲ್ಲಿ ಮಾಡ್ಕೊಂಡು ಬಂದಿದೆ. ಆದ್ರೆ ಮಾತಾಡೋದನ್ನ ಮಾತ್ರ ನೋಡಿದ್ರೆ ರೈತರಿಗಾಗಿ ಈ ಸರ್ಕಾರ ಎಲ್ಲವನ್ನೂ ಮಾಡ್ತಿದೆಯೇನೋ ಅಂತ ಅನ್ಸೋ ಹಾಗಿರತ್ತೆ. ಯಾಕಿಂತ ದ್ವಂದ್ವ? ದೇಶದ ಜನರೇ ಈ ಕಪಟತನವನ್ನ, ಸುಳ್ಳುಗಳನ್ನ, ಜನವಿರೋಧಿ ಧೋರಣೆಯನ್ನ ತಿರಸ್ಕರಿಸಿರುವ ಈ ಹಂತದಲ್ಲೂ ಬಿಜೆಪಿ ಸರ್ಕಾರ ಬುದ್ಧಿ ಕಲ್ತಿಲ್ವಾ?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.